ಎಷ್ಟೇ ಹಳೆಯದಾಗಿರುವಂಥ ಬಂಗಿನ ಸಮಸ್ಯೆ ಇದ್ದರೂ ಕೂಡ ಈ ಒಂದು manemadduನ್ನು ಹಚ್ಚುತ್ತಾ ಬನ್ನಿ, ಕೆಲವೇ ಕೆಲವು ದಿನಗಳಲ್ಲಿ ಮಾಯವಾಗಿ ಹೋಗುತ್ತೆ. ಈ ಒಂದು manemadduನ ಜೊತೆಗೆ ಈ ಒಂದಷ್ಟು ಆಹಾರಗಳನ್ನು ಕೂಡ ನೀವು ಸೇವನೆ ಮಾಡ್ತಾ ಬರೋದ್ರಿಂದ pigmentation ಅಥವಾ ಈ ಒಂದು ಬಂಗಿನ ಸಮಸ್ಯೆಯಿಂದ ಶಾಶ್ವತವಾಗಿ ಪರಿಹಾರವನ್ನು ನೀಡ್ತಾ ಹೋಗುತ್ತೆ. ಇನ್ನು ಮುಖ್ಯವಾಗಿ ಬಂಗು ಹೆಚ್ಚಾಗಲಿಕ್ಕೆ ಅಥವಾ ಬಂಗು ಆಗಲಿಕ್ಕೆ ಕಾರಣ ಅಂತಂದರೆ ಈ ಒಂದು ಈಸ್ಟ್ರೋಜನ್ ಅನ್ನುವಂಥ ಒಂದು ಹಾರ್ಮೋನ್ ಇಂಬ್ಯಾಲೆನ್ಸ್ನಿಂದನೂ ಕೂಡ ಈ ಒಂದು ಬಂಗಿನ ಸಮಸ್ಯೆ ಹೆಚ್ಚಾಗಿ ಕಾಡ್ತಾ ಹೋಗುತ್ತೆ. ಜೊತೆಗೆ ನಮ್ಮ ಮುಖವನ್ನು ಹೆಚ್ಚಾಗಿ ನಾವು ಬಿಸಿಲಿಗೆ ಒಡ್ಡಿದಾಗ ಅಥವಾ ಬಿಸಿಲಿನಲ್ಲಿ ಹೆಚ್ಚು ಹೊತ್ತು ಹೆಚ್ಚು ಸಮಯವನ್ನು ಕಳೆದಾಗ ಕೂಡ ನಮ್ಮ ಮುಖದಲ್ಲಿ ಚರ್ಮದಲ್ಲಿ ಬಂಗಿನ ಸಮಸ್ಯೆ ಹೆಚ್ಚಾಗಿ ಕಾಡುತ್ತೆ. ರಕ್ತಹೀನತೆಯ ಕೊರತೆ ಆದಾಗ, ಹಿಮೋಗ್ಲೋಬಿನ್ ಮಟ್ಟ ಕಡಿಮೆ ಆದಾಗಲೂ ಸಹ ನಮಗೆ ಬಂಗಿನ ಸಮಸ್ಯೆ ಹೆಚ್ಚಾಗಿ ಕಾಡ್ತಾ ಹೋಗುತ್ತೆ. ಲಿವರ್ ಅಥವಾ ಪಿತ್ತಕೋಶ ಕ್ಲೀನ್ ಇಲ್ಲದೆ ಇದ್ದರೆ, ಸರಿಯಾಗಿ ಕೆಲಸ ಮಾಡದೆ ಹೋದರೂ ಕೂಡ ಮುಖದಲ್ಲಿ ಬಂಗಿನ ಸಮಸ್ಯೆ ಹೆಚ್ಚಾಗಿ ಕಾಡ್ತಾ ಹೋಗುತ್ತೆ. ಈ ಒಂದು manemadduನ ಜೊತೆಗೆ ಈ ಒಂದಷ್ಟು ಆಹಾರಗಳನ್ನು ನೀವು ಪ್ರತಿದಿನ ಸೇವನೆ ಮಾಡ್ತಾ ಹೋಗೋದ್ರಿಂದ ಹಂಡ್ರೆಡ್ ಪರ್ಸೆಂಟಾಗಿ ನಿಮ್ಮ ಈ ಒಂದು pigmentation ಅಥವಾ ಈ ಒಂದು ಬಂಗಿನ ಸಮಸ್ಯೆಯಿಂದ ಶಾಶ್ವತವಾಗಿ ಮುಕ್ತಿಯನ್ನು ಪಡಿಬೋದು. ಹಾಗಾದರೆ ಯಾವ ಒಂದು manemaddu, ಯಾವೆಲ್ಲ ಆಹಾರವನ್ನು ಸೇವನೆ ಮಾಡಬೇಕು ಅಂಥೇಳಿ ನೋಡ್ತಾ ಹೋಗೋಣ. ನಾನಿಲ್ಲಿ ಸ್ಯಾಂಡಲ್ ಪೌಡರನ್ನು ತೊಗೊಂಡಿದ್ದೀನಿ. ಚಂದನ್ ಪೌಡರ್ ಅಥವಾ ಗಂಧದ ಪೌಡರ್, ತುಂಬ ಪ್ಯೂರ್ ಆಗಿರುವಂಥ ಈ ಒಂದು ಸ್ಯಾಂಡಲ್ ಪೌಡರನ್ನು ನೀವು ತೊಗೊಂಡ್ರೆ ತುಂಬ ಬೇಗನೆ ನಿಮ್ಮ ಮುಖದಲ್ಲಿ ಇರುವಂಥ ಚುಕ್ಕೆಗಳಾಗಿರ್ಬೋದು, ಒಂದು ಗುಳ್ಳೆಗಳಾಗಿ ಕಲೆಗಳಾಗಿರುತ್ತಲ್ಲ ಅದಾಗಿರ್ಬೋದು, ಚಿಕ್ಕ ಚಿಕ್ಕ ಕಲೆಗಳಾಗಿರ್ಬೋದು, ಚಿಕ್ಕ ಚಿಕ್ಕ ಮಚ್ಚೆಗಳ ರೂಪದಲ್ಲಾಗಿರತ್ತಲ್ಲ ಅದಾಗಿರ್ಬೋದು, ಅಥವಾ ಈ ರೀತಿ pigmentation ಬಂಗಿನ ಸಮಸ್ಯೆ ಹೆಚ್ಚಾಗಿ ಕಾಡ್ತಾ ಇರೋರು ಖಂಡಿತವಾಗ್ಲೂ ತುಂಬ ಪ್ಯೂರ್ ಆಗಿರುವಂಥ ಹಂಡ್ರೆಡ್ ಪರ್ಸೆಂಟ್ ಪ್ಯೂರ್ ಆಗಿರುವಂಥ ಈ ಒಂದು ಸ್ಯಾಂಡಲ್ ಪೌಡರನ್ನು ಅಪ್ಲೈ ಮಾಡ್ತಾ ಬನ್ನಿ. ಖಂಡಿತವಾಗ್ಲೂ ಶಾಶ್ವತವಾಗಿ ಈ ಒಂದು ಬಂಗಿನ ಸಮಸ್ಯೆಯಿಂದ ಮುಕ್ತಿಯನ್ನು ಪಡಿಬೋದು. ನಾನಿಲ್ಲಿ ಒಂದು ಮೂರರಿಂದ ನಾಲ್ಕು ಚಿಟಿಕೆ ಆಗುವಷ್ಟು ಒಂದು ಈ ಒಂದು ಚಂದನ್ ಪೌಡರ್ ಅಥವಾ ಸ್ಯಾಂಡಲ್ ಪೌಡರನ್ನು ತೊಗೊಂಡಿದ್ದೀನಿ. ಅಷ್ಟಾದರೆ ಸಾಕಾಗತ್ತೆ, ತುಂಬ ಜಾಸ್ತಿ ತೊಗೊಳ್ಳುವಂಥ ಅವಶ್ಯಕತೆ ಇಲ್ಲ. ಒಂದು ಮೂರಿಂದ ನಾಲ್ಕು ಚಿಟಿಕೆ ಆದರೆ ಸಾಕಾಗತ್ತೆ. ನಂತರ ನಾವಿಲ್ಲಿ ವಿಟಮಿನ್ ಇ ಆಯಿಲನ್ನು ಬಳಸ್ಕೋಬೇಕಾಗತ್ತೆ. ನಾನಿಲ್ಲಿ ಕ್ಯಾಪ್ಸುಲನ್ನು ತೊಗೊಂಡಿದ್ದೀನಿ. ಒಂದು ಅಥವಾ ಎರಡನ್ನು ನೀವಿಲ್ಲಿ ಬಳಸ್ಕೋಬೋದು. ತುಂಬ ಜಾಸ್ತಿ ಆಗಿದೆ ಅಂದರೆ ಎರಡು ತೊಗೊಳ್ಳಿ, ಅಥವಾ ಸ್ವಲ್ಪ ಪ್ರಮಾಣದಲ್ಲಾಗಿದೆ ಅಂದರೆ ಒಂದಾದರೆ ಸಾಕಾಗುತ್ತೆ. ಅಥವಾ ಆಯಿಲನ್ನು ಹಾಕೋತೀವಿ ಅಂದರೆ ಒಂದು ಕಾಲು ಟೀ ಸ್ಪೂನ್ಗಿಂತನೂ ಕಡಿಮೆ ಆದರೆ ಈ ಒಂದು ವಿಟಮಿನ್ ಇ ಆಯಿಲು ಸಾಕಾಗುತ್ತೆ. ನಾನಿಲ್ಲಿ ಒಂದು ಕ್ಯಾಪ್ಸುಲನ್ನು ಹಾಕೋತಾ ಇದ್ದೀನಿ. ಇದು ಕೂಡ ಅಷ್ಟೇ, ಮುಖದಲ್ಲಿ ನೆರಿಗೆಗಳಾಗ್ತಾ ಇರತ್ತೆ, ತುಂಬ ಚಿಕ್ಕ ಚಿಕ್ಕ ಗುಳ್ಳೆಗಳಾಗಿ ಕಲೆಗಳಾಗಿರತ್ತೆ, ಅಥವಾ ಈ ರೀತಿ pigmentation ಅಥವಾ ಬಂಗು ಹೆಚ್ಚಾಗಿರತ್ತೆ, ಕಪ್ಪು ಚುಕ್ಕೆಗಳು ಹೆಚ್ಚಾಗ್ತಾ ಇರತ್ತೆ.
ಅಲರ್ಜಿ ರೀತಿಯಾಗಿ ರೆಡ್ ರೆಡ್ ಆಗಿರತ್ತಲ್ಲ ಆ ರೀತಿ ಸಮಸ್ಯೆ ಆಗಿರ್ಬೋದು, ಯಾವುದೇ ಒಂದು ಬಿಸಿಲಿನಿಂದ ಮುಖ ತುಂಬ ಕಪ್ಪಾಗಿರುತ್ತೆ, ಸುಟ್ಟಿರತ್ತೆ, ಆ ಎಲ್ಲ ಸಮಸ್ಯೆಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ, ಅದನ್ನೆಲ್ಲ ಹೋಗಲಾಡಿಸಿ ಮುಖವನ್ನು ತುಂಬ ಕ್ಲೀನ್ ಮಾಡೋದಕ್ಕೆ ಈ ಒಂದು ವಿಟಮಿನ್ ಇ ಆಯಿಲು ಒಳ್ಳೆಯ ಒಂದು ಆಹಾರ ಅಂತಲೇ ಹೇಳ್ಬೋದು ನಮ್ಮ ಸ್ಕಿನ್ನಿಗೆ. ಇದರ ಜೊತೆಗೆ ನಾನಿಲ್ಲಿ ಒಂದು ಕಾಲು ಟೀ ಸ್ಪೂನ್ಗಿಂತಲೂ ಕಡಿಮೆ ಆಗುವಷ್ಟು ಬಾದಾಮ್ ಆಯಿಲ್ ತೊಗೊಂಡಿದ್ದೀನಿ. ನೀವು ಹಾಕುವಂಥ ಸಮಯದಲ್ಲಿ ಗೊತ್ತಾಗುತ್ತೆ ಆ ಒಂದು ಚಂದನ್ ಪೌಡರನ್ನು ಕಲಿಸ್ಕೊಳ್ಳೋದಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು ನೀವು ಈ ಒಂದು ಬಾದಾಮ್ ಆಯಿಲನ್ನು ಹಾಕ್ಕೊಳ್ಳಿ. ಬಾದಾಮ್ ಆಯಿಲ್ ಹಾಕ್ಕೊಳ್ಳೋದ್ರಿಂದನೂ ಕೂಡ ಅಷ್ಟೇ ಚಿಕ್ಕ ಚಿಕ್ಕ ಗುಳ್ಳೆಗಳಾಗಿರ್ಬೋದು, ಈ ರೀತಿ ಪಿಗ್ಮೆಂಟೇಷನ್ನಿನ ಕಲೆಗಳಾಗಿರ್ಬೋದು, ಅಥವಾ ಗುಳ್ಳೆಗಳ ಕಲೆಗಳಾಗಿರತ್ತೆ, ಚುಕ್ಕೆಗಳಾಗಿರತ್ತೆ, ಕಲೆಗಳು ತುಂಬ ಹೆಚ್ಚಾಗಿ ಅಂದರೆ ಮಾರ್ಕ್ ಬಿದ್ದಿರತ್ತೆ, ಸುಕ್ಕಾಗಿರತ್ತೆ, ಚರ್ಮ ಸುಕ್ಕು ಬರ್ತಾ ಇರತ್ತಲ್ಲ, ಆ ಸಮಸ್ಯೆಯ ನಿವಾರಣೆಗೂ ಕೂಡ ತುಂಬಾ ಒಳ್ಳೆಯದು ಬಾದಾಮ್ ಆಯಿಲು. ನೋಡಿ, ಬಾದಾಮ್ ಆಯಿಲು, ವಿಟಮಿನ್ ಇ ಆಯಿಲ್ ಹಾಕಾದ್ಮೇಲೆ ಈ ಒಂದು ಮಿಶ್ರಣವನ್ನು ಚೆನ್ನಾಗಿ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಮಿಕ್ಸ್ ಮಾಡ್ಕೊಂಡಿರೋಂಥ ಈ ಒಂದು ಮಿಶ್ರಣವನ್ನು ನೀವು ರಾತ್ರಿ ಮಲಗೋದಕ್ಕೆ ಅಂತ ಮೊದಲು ಎಲ್ಲೆಲ್ಲಿ ಹಣೆಯ ಮೇಲ್ಭಾಗದಲ್ಲಾಗಿರ್ಬೋದು, ಮೂಗಿನ ಭಾಗದಲ್ಲಿ, ಕೆನ್ನೆಯ ಭಾಗದಲ್ಲಿ ಎಲ್ಲಿ ನಿಮಗೆ ಹೆಚ್ಚಾಗಿ ಬಂಗಿನ ಸಮಸ್ಯೆ ಕಾಣ್ತಾ ಇರತ್ತೆ ಆ ಒಂದು ಭಾಗಕ್ಕೆ ಸ್ವಲ್ಪ ಪ್ರಮಾಣದಲ್ಲಿ ತೊಗೊಂಡು ನೀಟಾಗಿ ಅಪ್ಲೈ ಮಾಡ್ಕೊಳ್ಳಿ. ರಾತ್ರಿ ಪೂರ ಹಾಗೇ ಬಿಡಬೇಕು. ಅಂದರೆ ಮಲ್ಗೋಂಥ ಸಮಯದಲ್ಲಿ ಅಪ್ಲೈ ಮಾಡಿಬಿಟ್ಟು ರಾತ್ರಿ ಪೂರ ಹಾಗೇ ಬಿಟ್ಟು ಬೆಳಗ್ಗೆ ನೀವು ಆ ಮುಖವನ್ನು ತೊಳಿಬೇಕು. ಉಗುರು ಬೆಚ್ಚಗಿರುವಂಥ ನೀರಲ್ಲಿ ಮುಖ ತೊಳಿರಿ. ಈ ರೀತಿ ನೀವು ಬರೀ ಒಂದು ವಾರಗಳ ಕಾಲ ಮಾಡಿ ನೋಡಿ, ಆ ಒಂದು pigmentation ಅಥವಾ ಕಲೆಗಳು ಚಿಕ್ಕ ಚಿಕ್ಕ ಮಚ್ಚೆಗಳ ರೂಪದಲ್ಲಾಗಿರತ್ತಲ್ಲ ಕಂಪ್ಲೀಟಾಗಿ ಕಡಿಮೆ ಆಗಲಿಕ್ಕೆ ಶುರುವಾಗುತ್ತೆ. ಇನ್ನು ಕೆಲವೊಮ್ಮೆ ಏನಾಗುತ್ತೆ ಅಂದರೆ ರಕ್ತಹೀನತೆ ಹೆಚ್ಚಾದಾಗಲೂ ಕೂಡ ಈ ರೀತಿ ಚರ್ಮದಲ್ಲಿ ಸಮಸ್ಯೆಗಳು ಹೆಚ್ಚಾಗಿ ಕಾಡ್ತಾ ಹೋಗುತ್ತೆ. ಅದರ ಜೊತೆಗೇ ಲಿವರ್ ಕ್ಲೀನ್ ಇಲ್ಲ, ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅಂದರೂ ಕೂಡ ಈ ರೀತಿ ಸಮಸ್ಯೆಗಳು ಹೆಚ್ಚಾಗಿ ಕಾಡ್ತಾ ಹೋಗುತ್ತೆ. ನೋಡಿ, ನಾನು ಹೇಳಿರುವಂಥ ಈ ಕೆಲವೊಂದು ಆಹಾರಗಳನ್ನು ನೀವು ಪ್ರತಿನಿತ್ಯ ಸೇವನೆ ಮಾಡೋದ್ರಿಂದ ನಮ್ಮ ದೇಹದಲ್ಲಿ ರಕ್ತಹೀನತೆಯ ಕೊರತೆ ಕಡಿಮೆಯಾಗಿ ರಕ್ತ ಉತ್ಪತ್ತಿ ಆಗ್ತಾ ಹೋಗುತ್ತೆ. ಅದರ ಜೊತೆಗೇ ಲಿವರ್ನ ಕೆಲಸ ಕೂಡ ಸರಿಯಾಗಿ ಆಗೋದ್ರಿಂದ ನಮ್ಮ ಚರ್ಮದಲ್ಲಿ ಆಗುವಂಥ ಈ ರೀತಿ ತೊಂದರೆಗಳನ್ನು, ಸಮಸ್ಯೆಗಳ ನಿವಾರಣೆಗೆ ಇದು ಹೆಲ್ಪ್ ಆಗ್ತಾ ಹೋಗುತ್ತೆ. ಮೊದಲನೇದಾಗಿ ಬೀಟ್ರೂಟು. ಪ್ರತಿದಿನ ನಾವು ಸ್ವಲ್ಪ ಪ್ರಮಾಣದಲ್ಲಾದರೂ ಬೀಟ್ರೂಟ್ ಸೇವನೆ ಮಾಡೋದು, ಜ್ಯೂಸನ್ನು ಕುಡಿಯೋದ್ರಿಂದ ಕೂಡ ನಮ್ಮ ದೇಹದಲ್ಲಿ ರಕ್ತ ಉತ್ಪತ್ತಿ ಆಗ್ತಾ ಹೋಗುತ್ತೆ. ಹಿಮೋಗ್ಲೋಬಿನ್ನ ಕೊರತೆ ಆದಷ್ಟು ಕಡಿಮೆ ಆಗಲಿಕ್ಕೆ ಶುರುವಾಗುತ್ತೆ. ಇದರಿಂದ ನಮ್ಮ ಈ ಒಂದು ಪಿತ್ತಕೋಶ ಸರಿಯಾಗಿ ಕೆಲಸ ಮಾಡೋದಕ್ಕೂ ಕೂಡ ಹೆಲ್ಪ್ ಆಗ್ತಾ ಹೋಗುತ್ತೆ. ಎರಡನೇದಾಗಿ ಬೆಣ್ಣೆಹಣ್ಣು, ಅವಕಾಡೋ, ಬಟರ್ ಫ್ರೂಟ್ ಅಂತೇಳಿ ಕೂಡ ಕರೀತಾರೆ. ಇದನ್ನು ಕೂಡ ಅಷ್ಟೇ ನಾವು ವಾರದಲ್ಲಿ ಎರಡರಿಂದ ಮೂರು ಬಾರಿ ಸೇವನೆ ಮಾಡ್ತಾ ಹೋಗೋದ್ರಿಂದ ಇದು ಕೂಡ ಅಷ್ಟೇ ನಮ್ಮ ಚರ್ಮದ ಸಮಸ್ಯೆಗಳಿಗೆ ಪರಿಹಾರವನ್ನು ನೀಡ್ತಾ ಹೋಗುತ್ತೆ.
ನಂತರ ಮೂರನೇದಾಗಿ ಅವಕಾಡೋ. ಇದನ್ನು ಪ್ರತಿದಿನ ಸೇವನೆ ಮಾಡೋದಕ್ಕಾಗೋದಿಲ್ಲ ಅಂತಂದರೂ ಕೂಡ ವಾರದಲ್ಲಿ ಎರಡರಿಂದ ಮೂರು ಬಾರಿ ಆದರೂ ಈ ಒಂದು ಅವಕಾಡೋ ಸೇವನೆ ಮಾಡೋದು ನಮ್ಮ ದೇಹಕ್ಕೆ ತುಂಬ ಅಂದರೆ ತುಂಬಾ ಒಳ್ಳೆಯದು. ನಂತರ ನಾಲ್ಕನೇದಾಗಿ ಕ್ಯಾರೆಟ್. ಕ್ಯಾರೆಟ್ ಸೇವನೆ ನಮ್ಮ ದೇಹಕ್ಕೆ ತುಂಬ ಅಂದರೆ ತುಂಬ ಒಳ್ಳೆಯದು. ಇದು ನಮ್ಮ ರಕ್ತವನ್ನು ಹೆಚ್ಚಿಸೋದಕ್ಕೆ ತುಂಬ ಒಳ್ಳೆಯದು, ನಮ್ಮ ಕಣ್ಣಿನ ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ನಮ್ಮ ಚರ್ಮದ ಆರೋಗ್ಯಕ್ಕೂ ಕೂಡ ತುಂಬ ಅಂದರೆ ತುಂಬ ಒಳ್ಳೆಯದು. ಸಾಧ್ಯ ಆದಷ್ಟು ಈ ಒಂದು ಕ್ಯಾರೆಟ್ ಜ್ಯೂಸ್ ಆಗಿರ್ಬೋದು, ಪಲ್ಯಗಳು, ಸಾಂಬಾರು, ಈ ರೀತಿ ಕ್ಯಾರೆಟನ್ನು ಪ್ರತಿದಿನ ಸೇವನೆ ಮಾಡೋದು ನಮ್ಮ ದೇಹಕ್ಕೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ನಂತರ ಅರಿಶಿನ. ಈ ರೀತಿ ಅರಿಶಿನದ ಕೊಂಬು ಸಿಗತ್ತೆ, ಅಂದರೆ ಪ್ಯೂರ್ ಆಗಿರುವಂಥ ಅರಿಶಿನದ ಕೊಂಬನ್ನು ತಂದು ಒಣಗಿಸಿ ಅದನ್ನು ಪೌಡರ್ ಮಾಡಿ ಎತ್ತಿಟ್ಕೊಳ್ಳಿ. ಮಾಡುವಂಥ ಅಡುಗೆಗಳಲ್ಲಿ ಅದನ್ನು ಹಾಕ್ಕೋಬೇಕು. ನಂತರ ನಾವು ರಾತ್ರಿ ಮಲಗುವಂಥ ಸಮಯದಲ್ಲಿ ಹಾಲನ್ನು ಕುಡಿಯುವಂಥ ಅಭ್ಯಾಸ ಇದ್ದರೆ ಆ ಒಂದು ಹಾಲಲ್ಲಿ ಒಂದೆರಡು ಚಿಟಿಕೆ ಆಗುವಷ್ಟು ಅರಿಶಿನ ಹಾಕಿ ಕುಡಿಯೋದ್ರಿಂದನೂ ಕೂಡ ತುಂಬಾ ಒಳ್ಳೆಯದು. ನಂತರ ಬ್ರೋಕಲಿ. ಇದು ನೋಡೋದಕ್ಕೆ ಹೂಕೋಸು ಥರ ಇರುತ್ತೆ, ಆದರೆ ಗ್ರೀನ್ ಕಲರ್ ಇರುತ್ತೆ. ಇದು ಎಲ್ಲ ಕಡೆ ಮಾರ್ಕೆಟಲ್ಲಿ ಸಿಗುತ್ತೆ, ಮಾಲ್ಗಳಲ್ಲಿ ಕೂಡ ಸಿಗುತ್ತೆ. ಈ ಒಂದು ಬ್ರೋಕಲಿಯನ್ನು ಸೇವನೆ ಮಾಡ್ತಾ ಬರೋದ್ರಿಂದನೂ ಕೂಡ ನಮ್ಮ ದೇಹಕ್ಕೆ ತುಂಬಾ ಒಳ್ಳೆಯದು. ಈ ರೀತಿ ಚರ್ಮದ ಸಮಸ್ಯೆಗಳ ನಿವಾರಣೆಗೆ ಇದು ತುಂಬಾ ಹೆಲ್ಪ್ ಮಾಡ್ತಾ ಹೋಗುತ್ತೆ. ಇನ್ನು ದೇಹದಲ್ಲಿ ತುಂಬ ನಿಶಕ್ತಿ ಆಗ್ತಿದೆ, ಹಿಮೋಗ್ಲೋಬಿನ್ ಕೊರತೆ ತುಂಬ ಹೆಚ್ಚಾಗಿ ಕಾಡ್ತಾ ಇದೆ, ರಕ್ತಹೀನತೆ ತುಂಬ ಹೆಚ್ಚಾಗಿ ಕಾಡ್ತಾ ಇದೆ ಅಂತ ಅನ್ನೋರು ಪ್ರತಿದಿನ ಪಾಲಕ್ ಸೊಪ್ಪನ್ನು ಹೆಚ್ಚಾಗಿ ಸೇವನೆ ಮಾಡಬೇಕು. ಅದರ ಜೊತೆಗೇ ದಾಳಿಂಬೆ ಹಣ್ಣನ್ನು ಸೇವನೆ ಮಾಡ್ತಾ ಹೋಗಬೇಕು. ಪ್ರತಿದಿನವೂ ದಾಳಿಂಬೆ ಹಣ್ಣು ಮತ್ತು ಈ ಒಂದು ಪಾಲಕ್ ಸೊಪ್ಪನ್ನು ಸೇವನೆ ಮಾಡ್ತಾ ಬರೋದ್ರಿಂದ ದೇಹದಲ್ಲಿ ರಕ್ತ ಉತ್ಪತ್ತಿ ಆಗ್ತಾ ಹೋಗುತ್ತೆ, ಹಿಮೋಗ್ಲೋಬಿನ್ ಮಟ್ಟ ಹೆಚ್ಚಾಗಲು ಶುರುವಾಗ್ತಾ ಹೋಗುತ್ತೆ. ನೋಡಿದ್ರಲ್ಲ, ಈ ಒಂದು manemaddiನ ಜೊತೆಗೆ ಈ ಎಲ್ಲ ಆಹಾರ ಪದಾರ್ಥಗಳನ್ನು ನಾವು ಪ್ರತಿನಿತ್ಯ ಸೇವನೆ ಮಾಡ್ತಾ ಬರೋದ್ರಿಂದ ನಮ್ಮ ಆರೋಗ್ಯಕ್ಕೆ ತುಂಬ ಅಂದರೆ ತುಂಬಾ ಒಳ್ಳೆಯದು. ಅದು ಅಲ್ಲದೆ ಇದು ನಮ್ಮ ದೇಹದಲ್ಲಿ ನಮ್ಮ ಲಿವರನ್ನು ಕ್ಲೀನ್ ಮಾಡ್ತಾ ಹೋಗುತ್ತೆ, ಆ ರಕ್ತಹೀನತೆಯ ಸಮಸ್ಯೆಯನ್ನು ನಿವಾರಣೆ ಮಾಡ್ತಾ ಹೋಗುತ್ತೆ. ಅದರ ಜೊತೆಗೆ ಈ ಒಂದು ಬಂಗಿನ pigmentationನ ಸಮಸ್ಯೆಯನ್ನು ಶಾಶ್ವತವಾಗಿ ದೂರ ಮಾಡ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಆಗ್ತಾ ಹೋಗುತ್ತೆ. ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದರೆ ವಿಡಿಯೋಗೊಂದು ಲೈಕ್ ಮಾಡೋದಂತೂ ಮರೀಲೇಬಾರ್ದು. ಸಬ್ಸ್ಕ್ರೈಬ್ ಆಗ್ತಾನೆ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. Thank you.